ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಕನಸು ಬಿದ್ದಿತ್ತು. ಆ ಕನಸಿನಲ್ಲಿ ದೇವಿಯು ಪ್ರತ್ಯಕ್ಷಳಾಗಿ, ಇಂತಿಂತಹ ಸ್ಥಳದಲ್ಲಿ ಅಗೆಯಿರಿ, ನಾನು ಅಲ್ಲಿ ಕಾಣಿಸಿಕೊಳ್ಳುತ್ತೇನೆ ಎಂದು ಹೇಳಿದಳು. ಉತ್ಖನನ ನಡೆಸಿದಾಗ ಭೂಮಿಯೊಳಗೆ ದೇವಿಯ ವಿಗ್ರಹ ಕಂಡುಬಂತು. ಇಂತಹ ನೂರಾರು ಕಥೆಗಳನ್ನು ನಾವು ಕೇಳಿರ್ತೇವೆ. ಕೆಲವು ಸ್ಥಳಗಳಲ್ಲಿ ಹಸುಗಳ ಕೆಚ್ಚಲಿನಿಂದ ತನ್ನಿಂತಾನೇ ಹಾಲು ಹರಿಯಲು ಪ್ರಾರಂಭಿಸಿತು, ಅಲ್ಲಿ ಭೂಮಿಯನ್ನು ಅಗೆದಾಗ ಶಿವಲಿಂಗ ಪತ್ತೆಯಾಯಿತು ಎಂಬ ಕಥೆಗಳೂ ಕೂಡ ಇವೆ. ನಾವು ಭಾರತದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಅಥವಾ ಪೂರ್ವದಿಂದ ಪಶ್ಚಿಮಕ್ಕೆ ಯಾವುದೇ ಪ್ರದೇಶದಲ್ಲಿ ವಾಸಿಸುತ್ತಿರಬಹುದು. ಇಂತಹ ಕಥೆಗಳು ವಿಭಿನ್ನ ರೂಪಗಳಲ್ಲಿ ಅಸ್ತಿತ್ವದಲ್ಲಿವೆ. ವಾಸ್ತವವಾಗಿ ಈ ಕಥೆಗಳು ಭಾರತೀಯ ಸಮಾಜದ ಅಂತಃಪ್ರಜ್ಞೆಯ ಒಂದು ನೋಟ, ಅದರ ಪರಂಪರೆಯ ಸಾಮೂಹಿಕ ಸ್ಮರಣೆ. ಇಸ್ಲಾಮಿಕ್ ಆಕ್ರಮಣಕಾರರಿಂದ ಸಾವಿರಾರು ದೇವಾಲಯಗಳು ಮತ್ತು ಮಂದಿರಗಳು ನಾಶವಾದವು. ಅವುಗಳಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದ ದೇವ-ದೇವತೆಗಳ ಪ್ರತಿಮೆಗಳು ಅವಮಾನಿಸಲ್ಪಟ್ಟವು. ಆದರೆ ಅವೆಲ್ಲವೂ ಭಾರತೀಯ ಜನರ ಮನಸ್ಸಿನಲ್ಲಿ ಮಾತ್ರ ಹಾಗೆಯೇ ಉಳಿದಿವೆ. ಖ್ಯಾತ ಇತಿಹಾಸಕಾರರಾದ ಮೀನಾಕ್ಷಿ ಜೈನ್ ಅವರ ಪುಸ್ತಕ Flight of Deities and Rebirth of Temples: Episodes from Indian History, ಅಂದರೆ ವಿಗ್ರಹಗಳ ನಿರ್ಗಮನ ಮತ್ತು ದೇವಾಲಯಗಳ ಪುನರ್ಜನ್ಮ ಎಂದರ್ಥ. ಈ ಪುಸ್ತಕವು ಕೆಲವು ಐತಿಹಾಸಿಕ ಮತ್ತು ಕಹಿ ಸತ್ಯಗಳನ್ನು ಬಹಿರಂಗಪಡಿಸಿದೆ. ಅವುಗಳ ಬಗ್ಗೆ ಮಾತನಾಡುವುದು ಸಹ ಈ ಜಾತ್ಯತೀತ ವ್ಯವಸ್ಥೆಗೆ ಸವಾಲು ಹಾಕಿದಂತೆ. ಇಸ್ಲಾಮಿಕ್ ಆಕ್ರಮಣಕಾರರು ನಮ್ಮ ದೇಶದಲ್ಲಿ ವಿಧ್ವಂಸಕತೆಯನ್ನು ಸೃಷ್ಟಿಸಿದ್ದು ನಮಗೆಲ್ಲ ಗೊತ್ತೇ ಇದೆ. ಅವರು ಹಿಂದೂಗಳನ್ನು ಮಾತ್ರವಲ್ಲ, ಹಿಂದೂ ಪ್ರತಿಮೆಗಳನ್ನು ಸಹ ಅಸಹ್ಯಕರವೆಂದು ಪರಿಗಣಿಸಿ ಅವುಗಳನ್ನು ಕೂಡ ನಾಶ ಮಾಡ್ತಾ ಇದ್ರು. ಇಸ್ಲಾಮಿಕ್ ವಿಧ್ವಂಸಕತೆಯಿಂದ ಆ ಮೂರ್ತಿಗಳನ್ನು ರಕ್ಷಿಸಲು ನಮ್ಮ ಪೂರ್ವಜರು ಅವುಗಳು ಇಸ್ಲಾಮಿಕ್ ಸೈನಿಕರ ಕೈಗೆ ಸಿಕ್ಕದ ಹಾಗೆ ವಿಗ್ರಹಗಳನ್ನು ವಿವಿಧ ಸ್ಥಳಗಳಲ್ಲಿ ನೆಲವನ್ನು ಅಗೆದು ಹೂಳಿದ್ದರು. ಇರಾನ್, ಇರಾಕ್, ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದಂತಹ ದೇಶಗಳಲ್ಲಿ ಇಂದಿಗೂ ಕೂಡ ಭೂಮಿಯ ಅಡಿಯಿಂದ ಪ್ರತಿಮೆಗಳು ಸಿಗುತ್ತಲೇ ಇವೆ. ಅಲ್ಲಿ ವಾಸಿಸುತ್ತಿದ್ದ ನಮ್ಮ ಹಿಂದೂ ಪೂರ್ವಜರು ಮುಂದೊಂದು ದಿನ ಮತ್ತೆ ಸ್ಥಾಪಿಸಲ್ಪಟ್ಟೀತು ಎಂಬ ಭರವಸೆಯೊಂದಿಗೆ ಅವುಗಳನ್ನು ಭೂಮಿಯಲ್ಲಿ ಹೂಳಿದ್ದರು. ಆದರೆ ಆ ದಿನ ಬರಲೇ ಇಲ್ಲ. ನಿರೀಕ್ಷಿಸಲ್ಪಟ್ಟವರು ತಮ್ಮನ್ನು ತಾವು ಮತಾಂತರಕ್ಕೊಳಗಾಗುವಂತೆ ಒತ್ತಾಯಿಸಲಾಯಿತು ಮತ್ತು ಅನ್ಯಧರ್ಮವು ಹರಾಮ್ ಹಾಗೂ ಅವು ಅಶುದ್ಧ ವಸ್ತುಗಳು ಎಂದು ಅರ್ಥ ಮಾಡಿಸಲಾಯಿತು. ಮೀನಾಕ್ಷಿ ಜೈನ್ ಅವರ ಪುಸ್ತಕದಲ್ಲಿ ಉಲ್ಲೇಖಿಸಲ್ಪಟ್ಟ ಒಬ್ಬ ರಾಜನು ತನ್ನ ಕುಲದೇವಿಯ ವಿಗ್ರಹವನ್ನು ನೆಲದಲ್ಲಿ ಹೂಳುವ ಮೊದಲು, ಓ ತಾಯಿಯೇ, ಯಾವಾಗ ಮುಸ್ಲಿಮರ ಭಯೋತ್ಪಾದನೆ ಈ ದೇಶದಿಂದ ಕೊನೆಗೊಳ್ಳುತ್ತದೋ ಆಗ ಈ ನೆಲದಿಂದ ಮತ್ತೊಮ್ಮೆ ಕಾಣಿಸಿಕೊಂಡು ಸತ್ಯದ ಶಾಶ್ವತ ಬೆಳಕನ್ನು ಮತ್ತೊಮ್ಮೆ ಹರಡು ಎಂದು ಹೇಳುತ್ತಾನೆ ಎಂದು ವಿವರಿಸಲಾಗಿದೆ. ಇಂತಹ ಲೆಕ್ಕವಿಲ್ಲದಷ್ಟು ಪ್ರತಿಮೆಗಳು ಇಸ್ಲಾಂ ವಶಪಡಿಸಿಕೊಂಡ ಭಾರತದ ಪ್ರದೇಶಗಳಲ್ಲಿ, ಅಂದರೆ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶಗಳಲ್ಲಿ ಇನ್ನೂ ಕೂಡ ಹೂತುಕೊಂಡಿವೆ. ಅಲ್ಲಿ ಇಸ್ಲಾಮಿಕ್ ಆಳ್ವಿಕೆ ಕೊನೆಗೊಂಡು ಧರ್ಮ ಮರುಸ್ಥಾಪನೆಯಾಗುವ ಸರಿಯಾದ ಸಮಯಕ್ಕಾಗಿ ಅವೆಲ್ಲ ಕಾಯುತ್ತಿವೆ. ಪುಸ್ತಕದ ಪ್ರಕಾರ ಭಾರತಕ್ಕೆ ಸ್ವಾತಂತ್ರ್ಯ ಬಂದ 10ರಿಂದ 20 ವರ್ಷಗಳೊಳಗೆ ತಮಿಳುನಾಡು ಒಂದರಲ್ಲೇ ಅಂತಹ 200ಕ್ಕೂ ಹೆಚ್ಚು ಘಟನೆಗಳು ನಡೆದಿವೆ. ಅಲ್ಲಿ ಜನರು ಯಾವುದೋ ಒಂದು ಪ್ರತಿಮೆ ಇದೆ ಎಂದು ಕನಸು ಕಾಣುವುದು, ಅಲ್ಲಿ ಉತ್ಖನನ ನಡೆಸಿದಾಗ ಕನಸಿನಲ್ಲಿ ಕಂಡ ವಿಗ್ರಹವೇ ಪತ್ತೆಯಾಗುವುದು, ಇಂತಹ ಅನೇಕ ಘಟನೆಗಳು ನಡೆದಿವೆ. ಇದನ್ನು ಕೆಲವರು ಮೂಢನಂಬಿಕೆ ಎನ್ನಬಹುದು. ಆದರೆ ಇಂದಿಗೂ ತನ್ನ ಭೂತಕಾಲವನ್ನು ಮರೆಯಲು ಸಾಧ್ಯವಾಗದ ಭಾರತೀಯ ಸಮಾಜದ ಅಂತಃಪ್ರಜ್ಞೆ ಎಂದು ಮನಃಶಾಸ್ತ್ರಜ್ಞರು ಇದನ್ನು ಸುಲಭವಾಗಿ ಅರ್ಥೈಸಬಹುದು. ಮೊದಲ ಇಸ್ಲಾಮಿಕ್ ಮತ್ತು ನಂತರದ ಕ್ರಿಶ್ಚಿಯನ್ ದೌರ್ಜನ್ಯಗಳ ನೆನಪುಗಳು ನಮ್ಮ ಸಾಮೂಹಿಕ ಪ್ರಜ್ಞೆಯಲ್ಲಿ ಇನ್ನೂ ಉಳಿದಿವೆ. ಕಳೆದ 70 ವರ್ಷಗಳ ಕಾಂಗ್ರೆಸ್ ಎಡಪಂಥೀಯ ಆಡಳಿತದಲ್ಲಿ ಇವನ್ನೆಲ್ಲ ಹತ್ತಿಕ್ಕುವ ಮತ್ತು ಮರೆಯುವ ಪ್ರಯತ್ನಗಳು ನಡೆದಿದ್ದರೂ ಕೂಡ ಅವು ಸಂಪೂರ್ಣವಾಗಿ ಯಶಸ್ವಿಯಾಗಲಿಲ್ಲ. ಈ ಸಾಮೂಹಿಕ ಪ್ರಜ್ಞೆಯ ಫಲವಾಗಿಯೇ ಅಯೋಧ್ಯೆ ಮತ್ತು ಕಾಶಿಯ ವೈಭವ ಮತ್ತೆ ಮರಳುತ್ತಿದೆ. ಅದಕ್ಕಾಗಿಯೇ ನಾವು ನಮ್ಮ ಧರ್ಮ ಮತ್ತು ಸಾಂಸ್ಕೃತಿಕ ಸಂಕೇತಗಳಿಗಾಗಿ ಹೋರಾಡುತ್ತಿದ್ದೇವೆ ಮತ್ತು ನಮ್ಮ ನೈಸರ್ಗಿಕ ಹಕ್ಕುಗಳಿಗಾಗಿ ಹೋರಾಡುವುದನ್ನು ತಡೆಯುವ ಕಾಂಗ್ರೆಸ್ ಮಾಡಿದ ತಾರತಮ್ಯದ ಕಾನೂನುಗಳ ವಿರುದ್ಧ ಪ್ರತಿಭಟಿಸುತ್ತಿದ್ದೇವೆ. ನಮ್ಮ ಭವಿಷ್ಯವನ್ನು ಸುಭದ್ರಗೊಳಿಸಲು ಈ ಹೋರಾಟವನ್ನು ತೀವ್ರಗೊಳಿಸಬೇಕಾಗಿದೆ. ಸಾವಿರಾರು ವರ್ಷಗಳಿಂದ ನಮ್ಮನ್ನು ತುಳಿದ ಶಕ್ತಿಗಳು ನಮ್ಮ ನಡುವೆ ಇನ್ನೂ ಪಿತೂರಿ ನಡೆಸುತ್ತಿವೆ. ಮೊನ್ನೆ ಮೊನ್ನೆಯಷ್ಟೇ ದೇವರ ವಿಗ್ರಹಗಳು ಪತ್ತೆಯಾದ ಸಂಭಾಲ್ನಂತೆಯೇ ಇನ್ನೂ ಅದೆಷ್ಟು ವಿಗ್ರಹಗಳು ಮತಾಂಧರ ಕ್ರೌರ್ಯದಡಿ ಹೂತು ಕೂತಿವೆಯೋ ಕಾಲವೇ ತಿಳಿಸಬೇಕಿದೆ.